ನಮಸ್ಕಾರ ಎಲ್ರಿಗೂ,
ನಿಲ್ಸು ನಿಲ್ಸು ನಿಲ್ಸು.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾನು ನಿಮ್ಮ ಶಶಾಂಕ್. ಆ, ಇವತ್ತು ನಮ್ಮ ಅಮ್ಮನವರು ಸಂಘದ ವತಿಯಿಂದ ಪ್ರವಾಸ ಕರ್ಕೊ ಹೊಂಟಾರೆ. ಅಮ್ಮ ನಂಗೂ ಬಾ ಅಂತು, ಸೊ ನಾನು ಬತ್ತೆ ಹೇಳಿ ಬಂದೆ. ಬಲಗಾಲಿಟ್ಟು ಹತ್ವ ನಾನೇ ಲೇಟು. ಒಬ್ಬೊಬ್ರು ಕಣ್ಣು ನೋಡ್ರೆ ಗೊತ್ತಾಗ್ತದೆ ನಂಗೆಲ್ಲ ಸೇರಿ ಬೈತವ್ರೆ, ಇವ ಹೆಂಗಸ್ರಿಗಿಂತ ಮಿಗಿಲೈತಿವ ಎಲ್ಲ. ನಾವು ಹೆಂಗಸ್ರೇ ಮುಂಚೆ ಬಂದು ಗೊತ್ತಾರೆ, ಇವ್ ಗಂಡ್ಸಾಗಿ ಇನ್ನು ಲೇಟಾಗಿ ಬಂದಿದೆ ಹೇಳಿ. ಸೊ ನಾ ಗಂಡ್ಸಂತೂ ಪಕ್ಕ ಹೌದು, ಆದರೂ ಲೇಟ್ ಆಗೋತನಿಯ. ಸೊ ಎಲ್ಲರಿಗೂ ಕ್ಷಮಿಸಿ ಹೇಳಿ ಹೇಳ್ತಾ ಆ, ಹೋಗುವ ಈಗ. ಸೊ ಶಿರಸಿ ಟು ಸೀದಾ ಶಿವಮೊಗ್ಗ. ಸೊ ಹೊರಟ್ರೆ ನಾವು ನೋಡಿ ಒಂದು ಮೂರು ತಾಸು ಆದಮೇಲೆ ಬಂದು ಮುಟ್ಟಿದ್ರೆ ನಾವು ಕೃಷಿ ಮಹಾವಿದ್ಯಾಲಯ ನವಿಲೆ ಶಿವಮೊಗ್ಗಕ್ಕೆ. ನೋಡುವ ಬನ್ನಿ ಒಳಗೆ ಏನೇನದೆ ಹೇಳಿ.
ನೋಡಿ, ನಾವು ಬಂದ್ರೆ ಶಿವಮೊಗ್ಗ ಕೃಷಿ ಮಹಾವಿದ್ಯಾಲಯ ನವಿಲೆ ಶಿವಮೊಗ್ಗ. ಏ, ನೋಡಿ ಹೀರೋ ವೈಟ್ ಶರ್ಟ್, ನಾನು ಬ್ಲ್ಯಾಕ್ ಶರ್ಟ್. ಹೋಗ ನಮ್ಮ ಊರವರೆಲ್ಲ ಬಂದಾರ, ಅಂದರೆ ಕೃಷಿ ಇಲಾಖೆಯಿಂದ ಕರ್ಕೊಬಂದಿದ್ರು ನಮ್ಮ ಅಮ್ಮನವ್ರ ಸಂಘದ್ದು. ಸೊ ನಮ್ಮ ಅಮ್ಮ ನಂಗೂ ಬಾ ಅಂತು, ನಾನು ಬಂದ್ಬಿಟ್ಟೆ. ಕುಡ್ಕಣಂಗೆ ಅಂತಿದ್ದೆ ನಾನು. ಹೋಗೋ ಬರ್ರಿ. ಇವ್ರು ರಕ್ಷಿತನ್ ಫ್ಯಾನ್ ಅಂತೆ. ರಕ್ಷಿತಂಗೆ ಒಂದಿನ, ಗಿಲ್ಲಿಗೆ ಒಂದಿನ ಓಟ್ ಹಾಕ್ತಾರಂತೆ.
ಯಾರಲ್ಲ ಇವ ಮೊಬ್ ನನ್ ಮಗ? ಬಿಗ್ ಬಾಸ್ ಮುಗಿದು ಗಿಲ್ಲಿ ವಿನ್ ಆಗಾಯ್ತು, ಇನ್ನು ವೋಟಿಂಗ್ ಸುದ್ದಿ ಹೇಳ್ತಿದ್ದೆ. ಯಾವಾಗಿನ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ಚೋಣ?
ಇವರೆಲ್ಲ ನಮ್ಮ ಸಂಘದವರು, ಅಮ್ಮನ ಸಂಘದವರು ಎಲ್ಲ ಸೇರಿ ಕೃಷಿ ಇಲಾಖೆಯವ್ರು ಕರ್ಕೊಂಡ್ ಬಂದಾರೆ ಇವ್ರನ್ನ. ಇದೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಚಲೋ ಹೂವಿನ ಗಿಡ ಬೆಳ್ದವೆ ಎಲ್ಲ. ಹಾ, ಒಂದೊಂದ್ ಗಿಡ ತಗೋಗಿ ಕಡೆ ಹೋಗ್ತಾ ಕೊಟ್ರೆ ಕೊಟ್ರೆ
ಉಂಟು ಎತ್ತಿನ ಗಾಡಿ ಬೇಕಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು.
ಎಲ್ಲಿ ದಾರಿ ತಪ್ಪ ಬಂದಿದ್ದು, ನಮ್ ಕರ್ಕೊಂಡ್ ಬಂದವು ಇವು. ನೋಡಿ ಪಾಟಾಗೆಲ್ಲ ಬೆಳೆದ್ಬಿಟ್ಟವು ಇಲ್ಲಿ. ಹಾ, ನೀವು ನೋಡ್ಕೊಳ್ಳಿ ಸರಿ ಮಾಡಿ. ಇದು ತರಕಾರಿ ಗಿಡ ಐತೆ ಇಲ್ಲಿ. ಎತ್ತು ಎತ್ತಿನ ಗಾಡಿ ವಿತ್ತು, ಆದ್ರೆ ಜೀವಿಲ್ಲ, ಜೀವ ಇಲ್ದಿರೋ ಎತ್ತು.
ನೋಡಿ, ಇವರು ಮಹಿಳೆಯರಿಗೆ ಹೆಂಗೆ ಆಧುನಿಕವಾಗಿ ಕೃಷಿ ಮಾಡೋದು, ಆ, ಇದ್ದಷ್ಟೇ ಜಾಗದಲ್ಲಿ ಅಥವಾ ನಾವು ಮಾಡ್ತಾ ಇರೋ ಸಣ್ಣ ವ್ಯವಸಾಯದಲ್ಲೇ ಹೆಂಗೆ ಅತಿ ಹೆಚ್ಚು ಉತ್ಪನ್ನ ತೆಗೆಯೋದು ಹೇಳೆಲ್ಲ ಚಲೋ ತರಬೇತಿ ಕೊಟ್ಟರು. ಸೊ ಇದ್ರ ಮಧ್ಯ ನೋಡಿ, ನಂಗೆ ಈ ಹುಡುಗನ ನೋಡಿ ಸಿಕ್ಕಾಪಟ್ಟೆ ಫುಲ್ ಉರ್ದೋಯ್ತು. ಎಂತಗೆ ನಾನು ಸಣ್ಣ ಇರ್ಬೇಕಾದ್ರೆ ಹಿಂಗೆ ಆಗಿತ್ತು, ಈಗ ದೊಡ್ಡ ಆಗ್ಬಿಟ್ಟಿದೆ, ಹಿಂಗೆ ಮಾಡೋಕ್ಕಾಗೋದಿಲ್ಲ ಹೇಳಿ. ಸೊ ಅದು ಮುಗಿಸ್ಕೊ ಹೊರಗೆ ಬರುತ್ತಾನ ಇಲ್ಲಿ ನೋಡಿ ಜೇನು ಗೂಡು ಕಟ್ಟಿತ್ತು. ಅದನ್ನು ನೋಡ್ತಾ ಮುಂದೆ ದಾಪುಗಾಲಿಡ್ತಾ ಬಂದ್ವಿ. ನೋಡಿ, ಇದಕ್ಕೆ ನಮ್ಮ ಸೈಡ್ ರಾಜ್ನೆಲ್ಲಿ ಗಿಡ ಅಂತೇವೆ, ರಾಜ್ನೆಲ್ಲಿಕಾಯಿ ಮಸ್ತ್ ಇರ್ತದೆ ಇದು.
ಅದೆಲ್ಲ ಐತ್ ನೋಡಿ ನೋಡಿ ಇದೆ ಹೂ ಹೂ ಕಡ್ರು
ಬೆಂಡೆತ್ತು ಬಿಡ್ತೀನಿ.
ನೋಡಿ ಇಲ್ಲೆಲ್ಲ ಹೂ ನೋಡಿ ಎಲ್ಲ ಬ್ಯಾಗ್ ತುಂಬ್ತಾವ್ರಿಗೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಲೇಡೀಸ್ ಗ್ಯಾಂಗ್ ಫ್ರಮ್ ನೆಬ್ಬೂರ್. ಸೂರ್ಯಕಾಂತಿ ಬೀಜ ನೋಡಿ ಹಾಕಿದ್ರಿ ಇಲ್ಲಿ. ಇವ್ ನೋಡಿ ಎಲ್ಲ ಬೀಜ ತಗೋತವ್ರೆ. ಎಷ್ಟು ಗಿಡ ನೆಡ್ತಾರೆ ನಮ್ಮ ಮನೆಯಾಗ ನೋಡುವ.
ಅಜೋಲಾ ಅಜೊಲ್ಲ ಎಲ್ಲ ಬಂದ್ಬಿಟ್ಟದೆ. ಪಾಲಿಯಸ್ ನೋಡಿ ಇದ್ರೊಳಗದೆ. ಇವರು ಓಪನ್ ಎಂತ ಮಾಡ್ಲಿಲ್ಲ ಅಂದ್ರೆ ಇವರೆಲ್ಲ ಒಂದೊಂದ್ ಗಿಡ ಎತ್ಕೊಬಿಡ್ತಾರೆ, ಓಪನ್ ಮಾಡ್ಲಿಲ್ಲ ಅವರು.
ರೀಚಾರ್ಜ್ ಯಾವ ತರ ಮಾಡ್ತೀವಿ ಅಂತಂದ್ರೆ ಬೋರ್ವೆಲ್ ಪಕ್ಕ ಈ ತರ ನಾವು ಕೆಳಗಡೆ ಗುಂಡಿ ತೆಗ್ದ್ಬಿಟ್ಟು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮಳೆ ಜಾಸ್ತಿ ಬಂದಾಗೆಲ್ಲ ಏನಾಗುತ್ತೆ, ಅದು ನೀರೆಲ್ಲ ನಮ್ಗೆ ಅಂತರ್ಜಲ ಮಟ್ಟ ಕೆಳಗಡೆ ಕುಸಿಯೋದು, ತುಂಬಾ ಕೆಳಗೆ ಹೋಗೋದೇ ಇಲ್ಲ, ಮೇಲೇನೆ ಇರುತ್ತೆ ಯಾವಾಗ್ಲೂ ಸಹ. ಇದನ್ನು ಕೂಡ ನಾವು ಮಾಡ್ಕೊಳ್ಳೋದ್ರಿಂದ ಈಗ ಏನ್ ಮಧ್ಯೆ ಪೈಪ್ ಕಾಣ್ತಿದೆಯಲ್ಲ, ಅದೇ ನಾವು ಬೋರ್ವೆಲ್ ತೆಗಿಯೋದಕ್ಕೆ ನಾವು ಮನೆಯಲ್ಲಿ ಫಸ್ಟ್ ಪೈಪ್ ತೆಗ್ಸಿರ್ತೀವಲ್ಲ ಅದು ಆ ತರ.
ಇದು ಎಷ್ಟು ಚಂದ ಶೋ, ಯಾರು ನೋಡ್ತಾರೆ? ಇದು ನೋಡಿ ಎಷ್ಟು ಚಂದ.
ಯಾವುದೇ ಗಿಡಗಳಲ್ಲಾಯ್ತು ಇಳುವರಿ ಆಯ್ತು,
ಚಂದ.
ರೇಖಾ ಆಂಟಿ ಚಪ್ಪಾಳೆ ಹೊಡಿರಾ, ಫಸ್ಟ್ ನೋಡೈತಿ.
ಅದರಿಂದ ನಮಗೆ ಈ ಕೂಡ ಅಂದ್ರೆ ನಾವು ನೀವು ಪೋಲನ್ಸ್ ಅವೆಲ್ಲ ಏನ್ ಇನ್ನ ಅಲ್ಲಿ ಇಟ್ಟಿರತಕ್ಕಂಥದ್ದು ಆ, ಸಣ್ಣ ಬಿ ಅಂತ ಹೇಳ್ತೀವಿ, ಲಿಟಲ್ ಬಿ ಅಂತ ಹೇಳ್ತೀವಿ, ಮತ್ತೆ ಹೂವಿನ ಫ್ಲೋರಲ್ ಬಿ ಅಂತಾನೂ ಕೂಡ ಕರೀತಾರೆ. ಸಣ್ಣದು ಏನಂತ ಮಿಸ್ತ್ರಿ ಅಂತ ಹೇಳ್ತೀರಾ? ಓಕೆ ಓಕೆ. ಅದೇನಂದ್ರೆ ಬರೀ ಸಣ್ಣ ಸಣ್ಣ ಹೂವು, ಅಂದ್ರೆ ಕೆಲವೊಂದ್ ಏನಾಗುತ್ತೆ, ಹೂವಿಂದ ಕೊಳವೆ ಸ್ವಲ್ಪ ತುಂಬಾನೇ ಚಿಕ್ಕದಾಗಿರುತ್ತೆ, ಒಳಗಡೆ ಹೋಗೋದಕ್ಕಾಗಲ್ಲ. ಬಟ್ ಈ ಹೂವಿಂದ ಏನಿದೆಯಲ್ಲ ಇದು ಮಾತ್ರ ಒಳಗಡೆ ತನಕ ಹೋಗಿ ಅದು ಮಕರಂದ ತಗೊಳತ್ತೆ.
ಹನಿಬಿ ಹನಿಬಿ
ಎಷ್ಟೋ ಮೆಡಿಸಿನ್ಸ್ಗೆಲ್ಲ ಉಪಯೋಗಿಸ್ತಾರೆ ಇವನ್ನೆಲ್ಲ ಈಗ. ಹಂಗಾಗಿ ಇದಕ್ಕೂ ಕೂಡ ತುಂಬಾನೇ ಡಿಮ್ಯಾಂಡ್ ಇರ್ತಕ್ಕಂಥದ್ದು. ಒಂದ್ ಎಕರೆ ಜಾಗದಲ್ಲಿ ಇಲ್ಲ ಸಾಕೋದ್ರಿಂದ ಅವೇನ್ ಕಚ್ಚೋದಿಲ್ಲ, ಕಚ್ಚೋದಿಲ್ಲ. ಅದು ಒಳಗಡೆ ನಾಲ್ಕು ಗೇಟ್ಸ್ ಇರುತ್ತೆ, ನಾವು ಬೇರೆ ತರ ಬಾಕ್ಸ್ ಮಾಡ್ಕೋಬಹುದು. ಆ ಗೇಟ್ಸ್ಗೆ ಸ್ವಲ್ಪ ಆ ಅಂದ್ರೆ ಸಕ್ಕರೆ ಪಾಕದಲ್ಲಿ ಹಾಕಿ ಕೆಳಗಡೆ ನೀರು ಇದಕ್ ನೀರ್ ಹಾಕೊಂತ ಇದ್ರೆ ಅವು ತಾನಾಗಿ ಬಂದು ಹೋಗಿ ಒಳಗಡೆ ಕಟ್ತಾ ಇರುತ್ತೆ. ಏನ್ ಕಟ್ಟುತ್ತೆ ನೋಡ್ಕೊಂಡ್ ತಕೊಳ್ತಾ ಇರ್ತದೆ. ಇದು ಏನ್
ಅಲ್ಲಿ ಕುರಿ ಇದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಆ ಕಡೆ ಇರೋದು, ನಾವು ಈ ಕಡೆ ಇದ್ದೇವೆ.
ಕೋಳಿ ಕೋಳಿದ
ನೋಡಿ ಮಸ್ತ್ ಮಸ್ತ್ ಡಿಫ್ರೆಂಟ್ ಡಿಫ್ರೆಂಟ್ ತಳಿ ಕೋಳಿ. ಆ ಇದು ಇದು ಹುಂಜ ಮಸ್ತ್ ಐತೆ, ಇದು
ಹುಂಜಿ ಚಂದ ಐತಿ. ಈಗ ನೀ ಕಿರಿಕಿಂತ ಬಂತು ನೋಡ್ ನೋಡ್ಕತ್ತಲ್ಲ ನೋಡಿ ಇದ್ರ ಇದು ಮಜಾ ಐತಿ.
ಮಜಾ ಐತೆ ಅದು. ನೋಡಿ ಮೊಲ ಅದೇ, ಅದ್ರಲ್ಲಿ ಒಳಗ್ ಬಿಟ್ರೆ ಚೆನ್ನಾಗಾಗಿತ್ತು ನಮ್ಗೆ.
ಅಂತೂ ನಾವು ಇಲ್ಲಿಗೆ ಬಂದಿದ್ದ ಉದ್ದೇಶ ಮುಗೀತು. ಸೊ ಹೋಗುವ ಈಗ. ಆ, ಹತ್ರದಲ್ಲೇ ಇಲ್ಲೊಂದು ಮೃಗಾಲಯ ಇದೆ, ಅಲ್ಲಿ ಹೋಗಿ ಪ್ರಾಣಿಗಳನ್ನ ನೋಡ್ಕೊ ಬರುವ.
ನೋಡಿ ಈ ಈ ಪ್ರಾಣಿನೂ ಝೂ ಅಲ್ಲೇ ಬಿಟ್ಟು ಹೋಗ್ತೇವೆ ಈಗ.
ಹುಲಿ ನೋಡೋಕೆ ರಿಯಲ್ ಹುಲಿ ಹೋಗ್ತಾ ಇದೆ ಎರಡು ಕಾಲಿಂದು.
ಕಾಡ್ಕೊಂಡು ಹೆಂಗದೆ ನೋಡಿ, ಮಸ್ತ್ ಅದೆ. ಇದು ಎಂಥ ಪ್ರಾಣಿ, ಇದ್ರ ಪ್ರ ಈ ಪ್ರಾಣಿ ಹೆಸರು ನಂಗೆ ಗೊತ್ತಿಲ್ಲ, ಆದರೂ ಚೆನ್ನಾಗಿದೆ, ಒಳ್ಳೆ ಹೈಟಾಗಿ ಮಸ್ತ್ ಅದೆ ಪ್ರಾಣಿ ನೋಡಿ.
ಎಷ್ಟೇ ಚಲೋ ಪ್ರಾಣಿ ಝೂ ಅಲ್ಲದೇಳಿ ನಾವು ಬಂದಿರಾಗಿತ್ತು ನೋಡೋಕೆ. ನೋಡ್ರೆ ಅಲ್ಲಿ ಪ್ರಾಣಿನೇ ಇಲ್ಲ. ಈಗ ನಿರ್ಜೀವ ಇರೋ ಪ್ರಾಣಿ ನೋಡ್ತಿದ್ರು ನಾವಿಲ್ಲಿ. ತೋರಿಸ್ತೇನೆ ನೋಡಿ ನಿಮಗೆ. ಇದನ್ನೇ ಅವ್ರು ತಗೊಂಡೋಗಿ ಆ ಝೂ ಏನು ಈಗ ಇಟ್ಟಿರೋ ಪ್ರಾಣಿಗಳ ಪ್ರದೇಶದಲ್ಲಿ ಇಟ್ಬಿಟ್ರೆ ಇದೇ ನಾವು ನಿಜವಾದ ಪ್ರಾಣಿ ಹೇಳಿ ತಿಳ್ಕೊಳಕತ್ತಿತ್ತು. ದೂರ ಅದನ್ನ ನೋಡ್ರೆ ಹಂಗೆ ಕಾಣ್ತಿತ್ತು.
ಇಲ್ಲ, ಪ್ರಾಣಿಗಳೇ ಜಾಸ್ತಿ ಇಲ್ಲ, ಆದರೂ ಇದ್ದ ಪ್ರಾಣಿಗಳನ್ನು ಚೆನ್ನಾಗಿ ನೋಡ್ಕೊತಿಲ್ಲ ಅವರು ಅನಿಸ್ತು. ಸೊ ಹಾಗೆ ಅಲ್ಲಿಂದ ಸೀದಾ ಸಿಗಂದೂರಿಗೆ ಹೋಗುವ ಹೇಳಿ ಬರ್ತಾ ಇದ್ರಿ ನಾವು. ನೋಡಿ ಬ್ರಿಡ್ಜಿನ ಮೇಲಿಂದ ವ್ಯೂ ಹೆಂಗದ ಹೇಳಿ, ಮಸ್ತ್. ನಾ ಫಸ್ಟ್ ಟೈಮ್ ಹೋಗ್ತಿರೋ ಸಿಗಂದೂರಿಗೆ. ನೋಡಿ ಹೆಂಗದೆ ಅಂದರೆ ದಂಗಾಗ್ಬಿಟ್ಟೆ ನೋಡಂತ, ಮಸ್ತ್ ಇತ್ತು ಪ್ಲೇಸ್.
ಇಲ್ಲಿ ತನಕ ಅಂತೂ ವಿಡಿಯೋ ಮಾಡ್ತೆ, ಯಾಕಂದ್ರೆ ಒಳಗೆ ಫೋನ್ ನಿಷೇಧಿಸಲಾಗಿದೆ ಹೇಳಿ ಅಲ್ಲಿಂದ ಇಲ್ಲಿ ತನಕ ಬೋರ್ಡ್ ಉಂಟು. ಕಡೆಗೆ ಬೈಯೂರು ಹೇಳಿ ದೇವಸ್ಥಾನಕ್ಕೆ ಬಂದು ಬೈಸ್ಕೊಳ್ಳೋದು ಬೇಡ.
ಆಯಿತು, ಆಮೇಲೆ?
ನೋಡಿ ಬಸವಣ್ಣ ಮಸ್ತ್.
ತಾಯಿ ದರ್ಶನ ಅಂತೂ ಮುಗೀತು. ಮುಗಿಸ್ಕೊಂಡು ಸೀದಾ ನಮ್ಮ ನಡೆ ವಾಪಸ್ ನೆಬ್ಬೂರಿನ ಕಡೆ ಎಲ್ಲ ನಾವು ಹೊಂಟ್ರೆ ನಾವು ಕಡೆಗೆ. ಸೊ ಮಸ್ತ್ ಅಂದರೆ ಮಸ್ತ್, ಒಳ್ಳೆ ಎಂಜಾಯ್ಮೆಂಟ್ ಇತ್ತು, ಸ್ವೀಟ್ ಮೆಮೊರಿ. ನಾನು ಫಸ್ಟಿಗೆ ಅಮ್ಮನ ಹತ್ರ ಬರಲ್ಲ ಅಂದಿದ್ದೆ, ಹೋಗದೆ ಇದ್ರೆ ಒಳ್ಳೆ ಮೆಮೊರಿ ಮಿಸ್ ಆಗ್ತಿತ್ತು. ಸೊ ಸಿಗುವ ಮತ್ತೆ, ಟಾಟಾ.